ಲಾಲೂ ವಿರುದ್ಧವೇ ಮಗನ ಮೈತ್ರಿ ತಂತ್ರ, ಲಾಲೂ ಮಗನ ಹೊಸ ಮೈತ್ರಿ ತಂತ್ರ. ಲಾಲೂ ಪ್ರಸಾದ್ ಯಾದವ್ ಬಿಹಾರದ ರಾಜಕಾರಣದ ಭೀಷ್ಮ, ರಾಜಕಾರಣದಲ್ಲಿ ಹುಲಿ. ಆದರೆ ಜೈಲು ಸೇರಿ ಬಹಳ ತತ್ತರಿಸಿ ಹೋಗಿದ್ದಾರೆ. ಬಟ್ ಈ ಸಾರಿ ಚುನಾವಣೆಯಲ್ಲಿ ಆರ್ ಜೆ ಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದಷ್ಟು ಲೆಕ್ಕಾಚಾರಗಳು ಇದೆ. ಆದರೆ
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬಿಹಾರ ಚುನಾವಣೆಗೆ ಹೊಸ ಮೈತ್ರಿಕೂಟ ರಚನೆ ಆಗ್ತಾ ಇದೆ. ಲಾಲೂ ಪ್ರಸಾದ್ ವಿರುದ್ಧ ಸಿಡಿದ ಹಿರಿಯ ಪುತ್ರ ತಂದೆಗೆ ಸೆಡ್ಡು ಹೊಡೆದು ತೇಜ್ ಪ್ರತಾಪ್ ಮೈತ್ರಿಕೂಟಕ್ಕೆ ಸೇರ್ತಾ ಇದ್ದಾರೆ. ವಿಕಾಸ್ ವಂಚಿತ್ ಇನ್ಸಾನ್ ಪಕ್ಷ, ಭೋಜ್ಪುರಿ ಜನಮೋರ್ಚಾ, ಪ್ರಗತಿಶೀಲ ಜನಪಕ್ಷ, ವಾಜಿಬ್ ಅಧಿಕಾರ್ ಪಕ್ಷ, ಸಂಯುಕ್ತ ಕಿಸಾನ್ ವಿಕಾಸ್ ಪಕ್ಷಗಳನ್ನು ಸೇರಿಸಿ ಮೈತ್ರಿಕೂಟ ರಚನೆ ಮಾಡ್ಕೋತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ನಾಲ್ಕರಂದು ಲಾಲೂ ಕುಟುಂಬದಲ್ಲಿ ಬಿರುಗಾಳಿ ಎದ್ದಿತ್ತು. ಅನುಷ್ಕಾ ಜೊತೆಗಿನ ತೇಜ್ ಸಂಬಂಧದ ಗುಟ್ಟು ರಟ್ಟಾಗಿತ್ತು. ಹನ್ನೆರಡು ವರ್ಷದ ಸಂಬಂಧದ ಬಗ್ಗೆ ತೇಜ್ ಫೇಸ್ಬುಕ್ ಪೋಸ್ಟು, ಅನುಷ್ಕಾ ಜೊತೆಗಿನ ಖಾಸಗಿ ಫೋಟೋ ವಿಡಿಯೋ ವೈರಲ್ ಬಳಿಕ ಆರು ವರ್ಷಗಳ ಕಾಲ ಆರ್ ಜೆ ಡಿ ಅಂತ ತೇಜ್ ಪ್ರತಾಪ್ರನ್ನ ಉದ್ಘಾಟನೆ ಉಚ್ಚಾಟನೆ ಮಾಡಲಾಗಿತ್ತು. ಕೌಟುಂಬಿಕ ಕಲಹಗಳ ಮಧ್ಯೆಯೇ ಟೀಮ್ ತೇಜ್ ಪ್ರತಾಪ್ ಒಂದಷ್ಟು ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಸ್ವತಂತ್ರ ಸ್ಪರ್ಧೆ ಮಾಡೋ ಲೆಕ್ಕಾಚಾರದಲ್ಲಿದ್ದರು. ಮಹುವಾ ಕ್ಷೇತ್ರದಿಂದ ಕಣಕ್ಕಿಳಿಯೋದಾಗಿ ಘೋಷಣೆ ಮಾಡಿದರು. ಬಿಹಾರದ ಪರಿವರ್ತನೆಗೆ ಮೈತ್ರಿಕೂಟ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಬಿಹಾರ ರಾಜಕೀಯದಲ್ಲಿ ಹೊಸ ಗಾಳಿ ಎಬ್ಬಿದೆ ಅಂತ. ಆದರೆ ತೇಜ್ ಪ್ರತಾಪ್ ಗೆಲ್ಲದಿರಬಹುದು, ಆದರೆ ಅವರ ಅಪ್ಪನ ಪಾರ್ಟಿ ಆರ್ ಜೆ ಡಿಗೆ ಒಂದಷ್ಟು ಸೋಲಿನ ರುಚಿ ತೋರಿಸ್ಬೋದು ಅಂತ. ಯಾಕಂದರೆ R J D, Congress, communist party ಒಂದು ಮೈತ್ರಿಕೂಟ ಆದರೆ, ಇತ್ತಲ ಕಡೆ R J D sorry J D U ಮತ್ತು ಬಿ ಜೆ ಪಿ, ಹಾಗೆ L J P Lok Jana Janshakti party, Ram Vilas Paswan Paswan ಅವರ ಪುತ್ರ ಚಿರಾಗ್ ಪಾಸ್ವಾನ್ ಸ್ಟ್ರಾಂಗ್ ಗೈ ರಾಜಕಾರಣದಲ್ಲಿ. R J D sorry J D U B J P ಬಿಟ್ಟರೆ ಮೂರನೇ ಅತಿ ದೊಡ್ಡ ಮೈತ್ರಿಕೂಟ ಪಾರ್ಟಿ ಬಿ ಜೆ ಪಿಗೆ ಎಲ್ ಜೆ ಪಿ. ಸೊ ಹಾಗಾಗಿ Bihar politics, Nitish Kumar B J ಪಿಲಿ ಇದ್ದರು, ನರೇಂದ್ರ ಮೋದಿ ಪ್ರಧಾನಿ ಆಗೋದನ್ನ ವಿರೋಧ ಮಾಡಿ ಹೋಗಿ ಆರ್ ಜೆ ಡಿ ಜೊತೆ ಸೇರ್ಕೊಂಡ್ರು, ನಂತರ ಬಿ ಜೆ ಪಿ ಜೊತೆ ಬಂದರು. ಈಗ ಅವರ ವಯಸ್ಸಾಗಿದೆ. ಯಾಕಂದರೆ ಜೆ ಡಿ ಯುನ ನಮ್ಮ ಜಾರ್ಜ್ ಫರ್ನಾಂಡಿಸ್ ನಮ್ಮ ಕರ್ನಾಟಕದವರು, ಅವರು ಕೂಡ ಜೆ ಡಿ ಯುನ ಅವ್ರ ಪಾರ್ಟಿ ಜೆ ಡಿ ಯುನಲ್ಲಿ ಮರ್ಜ್ ಮಾಡಿ ಎನ್ ಡಿ ಎ ಮೈತ್ರಿಕೂಟ ಅವರು ಕೂಡ ಕೇಂದ್ರ ಸಚಿವರ ಕೆಲಸ ಮಾಡಿದ್ದಾರೆ ಜಾರ್ಜ್ ಫರ್ನಾಂಡಿಸ್. ಭಾಳ ಜಾರ್ಜ್ ಫರ್ನಾಂಡಿಸ್ ಕರ್ನಾಟಕ ರಾಜಕಾರಣದಲ್ಲಿ ಹೆಮ್ಮೆ ಅಂತ ಹೇಳ್ಕೋಬೋದು. ನಮ್ಮ ಕನ್ನಡಿಗರು ಹೋಗಿ ಅಲ್ಲಿ ರಾಜಕಾರಣ ಮಾಡಿ ಆ ಜೆ ಡಿ ಯು ಪಾರ್ಟಿಯನ್ನು ಕೂಡ ಒಂದಷ್ಟು ಮುನ್ನಡೆಸೋರು. ಶರದ್ ಯಾದವ್, ಜಾರ್ಜ್ ಫರ್ನಾಂಡಿಸ್ ಮತ್ತು ನಿತೀಶ್ ಕುಮಾರ್, ಈ ಮೂವರ ಒಂದು ಶಕ್ತಿ ಆ ಜೆ ಡಿ ಯು. ಆ ಜೆ ಡಿ ಯುನ ನಿತೀಶ್ ಕುಮಾರ್ ನಂತರ ಯಾರು ಅನ್ನೋ ಪ್ರಶ್ನೆಗಳು ಸಹಜವಾಗಿರುತ್ತೆ. But J D U B J ಪಿಲೋ ಮತ್ತು ಆರ್ ಜೆ ಡಿ ಆಚೆ ಈಚೆ ಡಿವೈಡ್ ಆಗಿ ಹೋಗ್ಬಿಡ್ಬೋದು. ಯಾಕಂದರೆ ಬಿ ಜೆ ಪಿ ಜೊತೆ ಪ್ರಾದೇಶಿಕ ಪಕ್ಷಗಳು ಉಳಿಯೋದು ಭಾಳ ಕಷ್ಟ. ಅದು ಆರ್ ಜೆ ಡಿ ಇಷ್ಟು ವರ್ಷ ಉಳಿದಿದೆ, ಸಾರಿ ಜೆ ಡಿ ಉಳ್ಕೊಂಡಿದೆ. J D U B J P ಮೈತ್ರಿಕೂಟ versus R J D Congress ಮೈತ್ರಿಕೂಟ. ಆ ಗ್ಯಾಪಲ್ಲಿ ತೇಜ್ ಪ್ರತಾಪ್ ಯಾದವ್ ಫೈಟ್ ಮಾಡಬೇಕು. ಬಟ್ ಹೇಳಿದ್ನಲ್ಲ, ಗೆಲ್ಲಿಲ್ಲ ಅಂತಂದ್ರೂ ಅವ್ರ ಅಪ್ಪನ ಪಾರ್ಟಿಗೆ ಒಂದಷ್ಟು ಡ್ಯಾಮೇಜ್ ಮಾಡೋ ಸಾಧ್ಯತೆ ದಟ್ಟವಾಗಿದೆ. ತಮ್ಮ ಅಭಿಪ್ರಾಯನು ಬಿಹಾರ ಪಾಲಿಟಿಕ್ಸ್ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.